ನಮಸ್ಕಾರ.
ತರೀಕೆರೆ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಯುವ ಅಧ್ಯಕ್ಷರಾದ ಧವನ್ ರಾಜ್ ಅವರೇ ಹಾಗೂ ತರೀಕೆರೆ ಬ್ಲಾಕ್ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಬಾಲಾಜಿ ಅವರೇ ಹಾಗೂ ನಮ್ಮ ಜಿಲ್ಲಾ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷರಾದ ಶ್ರೀಜಿತ್ ಅವರೇ, ಈಗ ನನ್ನೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಕಾರ್ಯಕರ್ತರ ಮಿತ್ರರೇ ಹಾಗೂ ಬಂಧುಗಳೇ ಹಾಗೂ ನನ್ನ ಸಹೋದರರೇ, ಈ ದಿನ ನಾವು ವಿಶ್ವ ಪರಿಸರ ದಿನದ ಅಂಗವಾಗಿ ಇವತ್ತು ಒಂದು ಆರೋಗ್ಯಪೂರ್ಣ ಕಾರ್ಯಕ್ರಮ ಮಾಡುವ ಮೂಲಕ ಒಂದು ಆರೋಗ್ಯಪೂರ್ಣ ಕಾರ್ಯಕ್ರಮ ಮಾಡುವ ಮೂಲಕ ಒಂದು ಸಸಿಯನ್ನು ನೆಟ್ಟಿ ಇವತ್ತು ಒಂದು ಸಾಮಾಜಿಕ ಸ್ವಾಸ್ಥ್ಯವನ್ನು ಏನು ಇವತ್ತು ಒಂದು ಪರಿಸರ ಮಾಲಿನ್ಯ ದೃಷ್ಟಿಯಿಂದ ನಾವು ಮುಂದಿನ ದಿವಸಗಳಲ್ಲಿ ನಾವೇನು ಸವಾಲಾಗಿ ಈಗ ಎದುರು ನೋಡ್ತಿರೋ ಸಮಸ್ಯೆಗಳಿಗೆ ಪರಿಹಾರವಾಗಿ ಇವತ್ತು ಗಿಡ ನೆಡುವುದರ ಮೂಲಕ ಈ ಒಂದು ಸಾಮಾಜಿಕ ಒಂದು ಸ್ವಾಸ್ಥ್ಯವನ್ನು ಕಾಪಾಡಲು ನೈರ್ಮಲ್ಯಪೂರ್ಣ ಒಂದು ಬದುಕನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಎಲ್ಲರಿಗೂ ಶ್ರಮಿಸೋ ನಿಟ್ಟಲ್ಲಿ ಎಲ್ಲರಿಗೂ ನಾನು ಅಭಿನಂದಿಸ್ತೇನೆ.
ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಜಿತ್ ಅಂತ ಹೇಳಿ.
ಸರ್, ಏನು
ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ. ಇವತ್ತು ಏನು ಜೂನ್ 5 ಅಂದ ತಕ್ಷಣ ಎಲ್ಲರಿಗೂ ನೆನಪರೋದು ವಿಶ್ವ ಪರಿಸರ ದಿನಾಚರಣೆ ಅಂತ ಏನು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಉದ್ದೇಶವಾಗಿ ಇವತ್ತು ನಮ್ಮ ತರೀಕೆರೆ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ವತಿಯಿಂದ ದಾವಣರ ಅಧ್ಯಕ್ಷತೆಯಲ್ಲಿ ಮತ್ತು ಯುವ ಕಾಂಗ್ರೆಸ್ನ ಎರಡು ಬ್ಲಾಕ್ಗಳಾಗಿರ್ತಕ್ಕಂಥ ತರೀಕೆರೆ ಮತ್ತು ಅಜ್ಜಂಪುರ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರನಾಯ್ಕ ಅವರು ಮತ್ತು ತರೀಕೆರೆ ಬ್ಲಾಕ್ ಅಧ್ಯಕ್ಷರಾದಂತಹ ಬಾಲಾಜಿ ಅವರು ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಮನೋಜ್ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಈ ಕಾಲೇಜ್ ಆವರಣದಲ್ಲಿ ಗಿಡ ನೆಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕಾಲೇಜ್ ಆವರಣದಲ್ಲಿ ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಒಂದು ಕಾಳಜಿ ಬರಲಿ. ಪರಿಸರ ಹೇಗಾಗಿದೆ ಅಂತ ಹೇಳಿದ್ರೆ, ಈಗ ಇತ್ತೀಚೆಗೆ ಅತಿವೃಷ್ಟಿ, ಅನಾವೃಷ್ಟಿ ಏನಾಗ್ತಿದೆ ಅದೆಲ್ಲದೂ ಸಹ ಪರಿಸರದ ಸಮತೋಲನ ವೇರಿಯೇಷನ್ ಆಗಿರ್ತಕ್ಕಂಥದ್ದು. ಅತಿಯಾಗಿ ಮಳೆ ಬರೋದಕ್ಕೂ ಪರಿಸರದನ್ನು ಸ್ವಚ್ಛವಾಗಿ ಇಟ್ಕೊಂಡಿದ್ದು ಕಾರಣ, ಅದು ಕಡಿಮೆ ಮಳೆ ಬರೋದಕ್ಕೂ ಸಹ ಪರಿಸರದ ವೇರಿಯೇಷನ್ಗಳೇ ಕಾರಣ ಅಂತ ಹೇಳಿ ವಿದ್ಯಾರ್ಥಿಗಳಿಗೂ ನಾವು ಒಂದು ಯೂತ್ ಕಾಂಗ್ರೆಸ್ಸಿಂದ ಒಂದು ಅವೇರ್ನೆಸ್ ಮಾಡಬೇಕು ಅಂತ ಹೇಳಿದ್ದು. ಕಾಲೇಜಲ್ಲಿ ಎಕ್ಸಾಮ್ ನಡೀತಿದೆ, ಹಾಗಾಗಿ ಜಾಸ್ತಿ ವಿದ್ಯಾರ್ಥಿಗಳು ಬರಲಿಲ್ಲ ಅಂದ್ರೂ ಒಂದು ಸ್ವಲ್ಪ ವಿದ್ಯಾರ್ಥಿಗಳು ಬಂದರು. ನಮ್ಮ ಉದ್ದೇಶ ಒಂದು ಸ್ವಲ್ಪ ಜನಕ್ಕಾದ್ರೂ ಪರಿಸರದ ಬಗ್ಗೆ ಒಂದು ಮಾಹಿತಿ ತಿಳಿಸಿ ನಮ್ಮ ಪರಿಸರನ ಚೆನ್ನಾಗಿ ಇಟ್ಕೊಳೋದು. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಪರಿಸರ ಅಂದ ತಕ್ಷಣ ಬರೀ ಗಿಡ ಮರಗಳು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತಲಿನ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಳೋದ್ರಿಂದನೂ ನಮ್ಮ ಪರಿಸರ ದಿನಾಚರಣೆ ಆ ಒಂದು ಉದ್ದೇಶವನ್ನು ತಿಳಿಸಿ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಕಾರ್ಯಕ್ರಮ ಮಾಡ್ತೀವಿ.
ಧನ್ಯವಾದ.